Hi friends, welcome to my channel. ಇದು Rashmi's vlogs. ಇವತ್ತು ನಾವು ಪಲಾವ್ ಮಾಡ್ತಾ ಇದ್ದೀವಿ. ನಾನು ಪಲಾವ್ ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಫಸ್ಟ್ ಎಣ್ಣೆ ಹಾಕಿದ್ದೀನಿ ಇದಕ್ಕೆ. ಹಾಗೆ ಈಗ ಒಂದು 5 ಕಾಳು ಕಾಳುಮೆಣಸು ಹಾಕಿದ್ದೀನಿ. ಹಾಗೆ ಒಂದು ಬಿರಿಯಾನಿ ಎಲೆ, 2 ಲವಂಗ, ಇದೊಂದು ಚಕ್ಕೆ, ಇದೊಂದು ಏಲಕ್ಕಿ, ಕಸ್ತೂರಿ ಮೇಥಿ ಇದು. ಆಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ, ಜೀರಿಗೆ, ಜೀರಿಗೆ ಹಾಕ್ತೀನಿ. ಟೊಮೊಟೊ ಈರುಳ್ಳಿ ಇದು ಆ್ಯಡ್ ಮಾಡ್ತೀನಿ. ಓ ಶೇಕ್ ಆಯಿತು. ಹಾಗೆ ಹಸಿಮೆಣಸು 2 ಹಾಕ್ತಿದ್ದೇನೆ. ಈರುಳ್ಳಿ, ಟೊಮೊಟೊ. 3 ಟೊಮೊಟೊ, 2 ಈರುಳ್ಳಿ ಹಾಕಿದ್ದೇನೆ. ಇದು ಸ್ವಲ್ಪ ಫ್ರೈ ಆದಮೇಲೆ ಬೇರೆ ಏನು ಆ್ಯಡ್ ಮಾಡಬೇಕು. ಅಲ್ಲಿ ತನಕ ಇದು ಸ್ವಲ್ಪ ಫ್ರೈ ಆಗಲಿ. ಇದು ಸ್ವಲ್ಪ ಫ್ರೈ ಆಗ್ತಾ ಇದೆ. ಅದರ ಜೊತೆಲಿ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ, 1 ಸ್ಪೂನ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್. ಇದು ಸ್ವಲ್ಪ ಫ್ರೈ ಆಗಲಿ ಇನ್ನು. ಟೊಮೆಟೊ ಈರುಳ್ಳಿ ಈಗ ಫ್ರೈ ಆಗಿದೆ. ಇವಾಗ ತರಕಾರಿ ಆ್ಯಡ್ ಮಾಡ್ತಾ ಇದ್ದೀನಿ. ಕ್ಯಾರೆಟ್, ಆಲೂಗಡ್ಡೆ, ಬೀನ್ಸ್. ಇಷ್ಟು ತರಕಾರಿ ಆಗ್ತಿದೆ, ನಂಗೆ ಶಾಕ್ ಆಗಬೇಡ್ರಿ, ನನ್ನ ಮಗ್ಳಿಗೆ ತಿನ್ನಲಿ ಅಂದೆ. ನೀರಿದೆ ಇದರಲ್ಲಿ.
ಸಾಂಬಾರು ಗಿಂಬಾರಿಗೆ ಹಾಕಿದೆಲ್ಲ ತಿನ್ನೋದೇ ಇಲ್ಲ ನನ್ನ ಮಗಳು. ಅದಕ್ಕೆ ಹಿಂಗೆ ಪಲಾವ್ಗೆಲ್ಲ ಹಾಕಿ ತಿನ್ನಿಸೋದು. ಜಾಸ್ತಿ ತರಕಾರಿ ಹಾಕ್ಬಿಡ್ತೀನಿ, ತಿಂತಾಳೆ ಅವಾಗ. ಸಾರಿನ ಬೇಡ ಅವಳಿಗೆ, ಅನ್ನ ಸಾರು ಅಂದ್ರೇ ಆಗಲ್ಲ. ಚೆನ್ನಾಗಿ ಈಗ ತರಕಾರಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಅಂದರೆ ಒಂದು ಅರ್ಧ ಸ್ಪೂನ್ ಸಾಂಬಾರು ಪೌಡರ್ ಇದೆಲ್ಲ ಹಾಕ್ತೀನಿ ನಾವು.
ಒಂದು ಸ್ಪೂನ್ ಹಾಕು. ಸ್ಪೂನ್ ಹಾಕು, ಸಣ್ಣದಲ್ಲ ಅದು.
ಅಷ್ಟು, ಒಂದು ಗ್ಲಾಸ್ ಸಣ್ಣ ಸ್ಪೂನಲ್ಲಿ ಸಾಂಬಾರು ಪೌಡರ್ ಹಾಕ್ತಿದ್ದೀನಿ, ಒಂದು ಸ್ಪೂನ್.
ಅರ್ಧ ಸ್ಪೂನು ಖಾರದ ಪುಡಿ.
ಎಷ್ಟು?
ಖಾರದ ಪುಡಿ ಅರ್ಧ, ಖಾರ ಆಗುತ್ತೇನೋ ಅಂತ.
ಹ್ಞೂ, ಅವಳು ತಿನ್ನಲ್ಲ ಮಾರ್ರೆ, ನನ್ನ ಮಗಳು ತಿನ್ನಲ್ಲ ಅನ್ನೋ ಒಂದು ಇದಕ್ಕೋಸ್ಕರ ಸ್ವಲ್ಪನೇ ಸ್ವಲ್ಪ ಖಾರ ಹಾಕೋದು. ನಾನು ಯಾವಾಗಲೂ ಸ್ಪೈಸಿ ಮಾಡೋಕ್ಕೆ ಹೋಗಲ್ಲ, ಸ್ಪೈಸಿ ಇರೋದು ತಿನ್ನೋಕ್ಕೆ ಹೋಗಲ್ಲ ಅವಳು, ಅದಕ್ಕೋಸ್ಕರ.
ಉಪ್ಪಿಲ್ಲ ಸ್ವಲ್ಪ ಕಲರ್. ಹಾಂ.
ಸಾಕಲ್ವ?
ಹ್ಞೂ.
ಅರ್ಧ ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ.
ಪುದೀನ ತಾನೆ?
ಪುದೀನ ಬೇಡ ಅಂದ್ರಲ್ಲ ನೀವೇನೆ ಮೊನ್ನೆ.
ಅಲ್ಲ.
ಪುದೀನ ಹಾಕಿಲ್ಲ ಮೊನ್ನೆ ನಾನು.
ತರಿಸಿದ್ದ ಏನಾದರೂ ಕೊಟ್ಟೆ.
ಇಲ್ಲ, ತರಿಸಿಲ್ಲ.
ತರ್ಸಿಲ್ಲ.
ನೀವು ಮೊನ್ನೆ ಬೇಡ ಅಂದಿದ್ದಕ್ಕೆ ಇವತ್ತು ನಾನು ತರಿಸಿಲ್ಲ. ಇಲ್ಲ, ನಾನು ಹಾಕ್ತೀನಿ ಪುದೀನ. ನೀವು ಮೊನ್ನೆ ಅದಕ್ಕೆ ಟೊಮೆಟೊ ಬಾತಿಗೆ ಬೇಡ ಅಂದ್ರಲ್ಲ, ಅದಕ್ಕೆ ಬೇಡ ಅಂತ ಸುಮ್ಮನೆ. ಇಷ್ಟೇ. ಇದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೀನಿ.
ಕೊತ್ತಂಬರಿ ಸೊಪ್ಪು, ನೀರು.
ಹ್ಞೂ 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 ಅದೆಲ್ಲ ಐತೆ ತಡೀರಿ. ಉಪ್ಪು ನೋಡಿರಿ. ಆ ಗ್ಲಾಸಲ್ಲಿ ಒಂದು ಗ್ಲಾಸ್.
ಹ್ಞೂ.
ಹ್ಞೂ, ಒಂದು ಸ್ವಲ್ಪ ಹಾಕ್ಲಾ?
ನೀರು ಹಾಕು, ಕಮ್ಮಿ ಆಗತ್ತದು ಮತ್ತೆ.
ಉಪ್ಪು ಆ್ಯಡ್ ಮಾಡಿದೆ, ಸಾಕ?
ಹ್ಞೂ, ಕೋಳಿ ಇದೆಯಲ್ಲ, ಉಪ್ಪು ಕಮ್ಮಿ ಆಗತ್ತೆ.
ಉಪ್ಪು ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತೀನಿ. ಉಪ್ಪಿನ ಡಬ್ಬ ನೋಡಲ್ಲ, ಹೆದರ್ತಾರೆ.
ಯಾಕೆ ಸಣ್ಣದು?
ಔಷಧಿ ಡಬ್ಬಕ್ಕೆ ಹಾಕಿದ್ದೀನಿ ಅದಕ್ಕೆ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಇವಾಗ. ಇನ್ನೇನಮ್ಮ ಬಿಟ್ಟೆ? ಇನ್ನೇನಿಲ್ಲಲ್ಲ?
ಇನ್ನೇನಿಲ್ಲ, ನೀರು.
ನೀರು ಹಾಕೋಣ ಬಿಡ್ರಿ.
ಲಾಸ್ಟಿಗೆ ತುಪ್ಪ.
ಇಷ್ಟೇ ಅಲ್ವಾ? ಇಷ್ಟೇ ಸದ್ಯಕ್ಕೆ ಇಷ್ಟೇ.
ಆಮೇಲೆ ನೀರು ಸ್ವಲ್ಪ
ಇದಕ್ಕೆ ಇವಾಗ ಬಟಾಣಿ ಆ್ಯಡ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡ್ಕೊಳೋಣ.
ಇದಕ್ಕೆ ಇವಾಗ ನೀರು ಆ್ಯಡ್ ಮಾಡ್ತಿದ್ದೀನಿ. 1.5 ಗ್ಲಾಸ್ ಅಕ್ಕಿ. ಒಂದು, ಎರಡು, ಮೂರು, ಮೂರುವರೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನಮ್ಮ ಪಪ್ಪನಿಗೆ ಮೆತ್ತ ಮೆತ್ತನಾಗಿ ಬೇಕು, ಅದಕ್ಕೋಸ್ಕರ. ಇವಾಗ ಅಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೀನಿ. ಇಷ್ಟು ಉಪ್ಪು ಆ್ಯಡ್ ಮಾಡ್ತೀನಿ. ನೋಡೋಣ. ಕಮ್ಮಿನೇ ಇದೆ. ತರಕಾರಿನೇ ಜಾಸ್ತಿಯಾಗಿ ಹೋಗಿದೆ. ಇರಲಿ, ನನ್ನ ಮಗಳು ತಿಂತಾಳ, ಅದಕ್ಕೋಸ್ಕರ ತರಕಾರಿ ಇಷ್ಟು ಹಾಕಿರೋದು. ಸೂಪರಾಗಿ ಬಂದಿದೆ. ಇದನ್ನೀಗ ಕ್ಲೋಸ್ ಮಾಡ್ತೀನಿ. ಒಂದು ಎರಡು ವಿಸಲ್ ಹೊಡಿಸ್ತೀನಿ.
ಬಾಯ್.
ಟೆನ್ಷನಲ್ಲಿ ಹೋಗ್ತಾಳೆ. ಬಾಯ್. ಹೆಲ್ಮೆಟ್ ಫುಲ್ ಎಣ್ಣೆ. <laughs> ಬಾಯ್.
ಬಾಯ್. ನಮ್ದು RSS ವಿದ್ಯಾರ್ಥಿ. ನಮ್ದು RSS.
ಚಿನ್ನ, ಓಯ್, ಅವಳಿಗೆ ಬಾಳೆಹಣ್ಣು ಕೊಡ್ಸ್ರಿ, ಅದು ಕಾಯಿ ಅದು. ಬಾಯ್ ಮದ್ದು.
ಇದ್ರಲ್ಲಿ ಏನೈತಿ?
ಹಾಂ.
ಅದ್ರಲ್ಲಿ ಏನೈತಿ? ಗಿಡ ಸೊಪ್ಪು.
ಅಮ್ಮ ಇವಾಗ ಬಂದ್ಬಿಟ್ಟು ಟಿಫಿನ್ ಮಾಡ್ತಾ ಇದ್ದಾಳೆ ಬೆಳಗ್ಗೆ 8 o'clock. ಇವಳಿಗೊಂದು ವೀಡಿಯೋ ಅಂದರೆ ಆಗಲ್ಲಪ್ಪ ದೇವ್ರೇ, ನೀ ಹಿಂಗೆಲ್ಲ ಮಾಡಿದ್ರೆ ಅಮ್ಮ ಅಷ್ಟೇ, ಸುಮ್ಮನೆ ಇರಬೇಕು.
ಅಮ್ಮ, ಅದ್ರಲ್ಲಿ ನೋಡಲ್ಲಿ ಮಕ್ಳಿಗೆ ಇಸ್ಕೊಂಡು ಹೆಂಗೆ ಮಾಡ್ತಾರೆ.
ಹಾಂ, ಇವಳು ಯಾವುದಕ್ಕೂ ಸಪೋರ್ಟ್ ಮಾಡಲ್ಲ ಇವಳು. ಅಯ್ಯಯ್ಯಪ್ಪ,
ಇದು ಅದು ಇದು ಕೊಡಿಸ್ಬೇಕು ಅಂದರೆ ನಿಮ್ಮ ಅಮ್ಮನ ಹತ್ರ ದುಡ್ಡಾಗ್ಬೇಕು, ಗೊತ್ತಾಯ್ತಾ? ಬಾ, ನಿಮ್ಮ ಅಮ್ಮನ ಹತ್ರ ದುಡ್ಡು ಬೇಡವಾ?
ಹಿಂಗೆ ಮಾಡೋದು ನನಗೆ ಇಷ್ಟ ಆಗಲ್ಲ ಅಮ್ಮ. ಹಾಂ, ತೋರ್ಸು, ಸರಿಯಾಗಿ ತೋರ್ಸು, ಹಿಂಗೆ ತೋರ್ಸು ಕುತ್ಕೊಂಡು ನುಲಿತಿರ್ತಾಳೆ ಹಾಗೆ. ಏ, ಇವಾಗ ಒಂದು ಟಿಫಿನ್ ಮಾಡ್ತಾಯಿದ್ದಾಳೆ. ನಾನು ಪಲಾವ್ ಮಾಡಿದ್ದೆ. ಬೆಳಗ್ಗೆ 8:30ಗೆ ಹೋದ್ಲು, ಇವಾಗ 11:30ಗೆ ಬಂದ್ಲು. ಇನ್ನು 2 ಎಕ್ಸಾಮ್ ಇದೆ ಅಷ್ಟೇ, ಮುಗ್ದೋಗುತ್ತೆ. ನನ್ನ ತಲೆ ತಿನ್ನೋಕೆ 2 ತಿಂಗಳು ರಜೆ ಕೊಡ್ತಾರೆ.
60 days.
ಅದೇ ನನ್ನ ಕರ್ಮಕ್ಕೆ ಇವಳು ಇಟ್ಕೊಂಡು ನಾವಷ್ಟೇ.
ಹಾವಿನ ದ್ವೇಷ 12 ವರ್ಷ ಅಂತಾರೆ. ಎಲ್ಲೇ ಹೋದ್ರೂ ಗುಹೆಯಲ್ಲಿ ಅಡಗಿದ್ರು ಹಾವು ಸೇಡು ತೀರಿಸಿಕೊಳ್ಳುವವರೆಗೂ ಬಿಡಲ್ಲ ಅನ್ನೋ ಮಾತಿದೆ. ವಿಷಕಾರಿ ಹಾವು ಕಚ್ಚಿದ್ರೆ
ನೀ ಈ ಥರ ಎಲ್ಲ ಮಾಡಿದ್ರೆ ನಾನು ಹೇಗೆ ವಿಡಿಯೋ ಮಾಡಲಿ? ಏ ಹೇ ಹೇ, ನಿನ್ಗಿಂತ ಸಣ್ಣ ಹುಡುಗಿ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡತ್ತೆ ನೋಡಿದೆ ಅಲ್ಲ ಅವತ್ತು ಅವ್ರ ಮಮ್ಮಿಗೆ. ನೀನೇನಕ್ಕೂ ಇಲ್ಲ ಮಮ್ಮಿ ಜೊತೆ.
ಅಯ್ಯೋ,
103 ಸರಿ ಕಚ್ಚೈತೆ ಅಂತ ನಮಗೆ.
ಹ್ಞೂ, ಕುತ್ತಿಗೆ ನೋಡು, ಕುತ್ತಿಗೆ.
ಬತ್ತಿ ಬತ್ತಿ ಅಂತ ನಮಗೆ.
ಏನು ಕ್ಯಾರೇ,
ಮುತ್ಕೊಂಡಿರು ಮುತ್ಕೊಂಡಿರು.
ಸರಿಯಾಗಿ ಮಾತಾಡಬೇಕು.
ಮಾತಾಡ.
ಮಾತಾಡಿಲ್ಲ ಅಂದರೆ ನೀನು ಸುಮ್ಮ ಕೂತ್ಕೊಳ್ಳವ ತಾಯಿ, ಬ್ಯಾಡದಿದ್ದೆಲ್ಲ ಮಾತಾಡಬಾರ್ದು. ಟ್ಯೂಷನಿಗೆ ಹೊರಟ್ಲು. ಬಾಯ್ ಬಂಗಾರ. ಟ್ಯೂಷನಿಗೆ ಹೋಗೋ ಟೈಮಲ್ಲಿ, ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಬಾಯ್ ಅಂದ್ರೆ ಬೇಡ, ಏನಂದ್ರೆ ಬೇಡ. ಭಾರಿ ಇಂಟ್ರೆಸ್ಟಲ್ಲಿ ಹೋಗ್ತಾಳೆ ಅದಕ್ಕೆ.
ಎಲ್ಲಿ ಕಡೆಗೆ
ಎಲ್ಲೋದ್ಲು? ಪತ್ತೆನೇ ಇಲ್ಲಲ್ಲ. ಮತ್ತೆ ಬಾಯ್. ಕಾಟ ಚರಕ್ ಮಾಡ್ತಾಳೆ.
ಅಲ್ಲ, ಅದೇನೋ ಮತ್ತೆ ಟೈಮ್ ಕೇಳೋದು ನೋಡಿದ್ರೆ.
ಹ್ಞೂ, ಅಂದರೆ ಅಯ್ಯೋ ಇಷ್ಟೈತಲ್ಲ ಅಂದು.
ಹೋಗ್ತಾರೆ, ಹೋಗಿರ್ಬೋದು.
ನಾಯಿ ಐತೆ ಅಲ್ಲಿ, ಆ ಬಿಸಿಲಲ್ಲಿ ಮಲಗಿದ್ ನೋಡವು.
ಹ್ಞೂ. ನೋಡಿ ಇಲ್ಲ, ಹ್ಞೂ, ನೋಡಿದ್ಲು. ಪಪ್ಪ ಅಮ್ಮ ಊಟ ಮಾಡ್ತಿದ್ದಾರೆ.
ಚಿನ್ನ ಎತ್ತವಳು ಇಲ್ಲಿದ್ದಾಳೆ, ಚಿನ್ನ ಅಂತ ಹೇಳು. ಅದು ಸರಿ.
ನುಗ್ಗೆಕಾಯಿ ಸಾಂಬಾರು, ರೈಸ್, ಬೋಂಡ ಊಟ ಮಾಡ್ತಾ ಇದ್ದೀವಿ. ಅವ್ರದ್ದು ಊಟ ಆಯಿತು. ನಾನು ಊಟ ಮಾಡ್ತಿದ್ದಂಗೆ ವಿಡಿಯೋ ಮಾಡಲಿಲ್ಲಲ್ಲ ಅಂತೇಳ್ಬಿಟ್ಟು ನೆನಪು ಮಾಡಿಕೊಂಡು ಈಗ ವಿಡಿಯೋ ಮಾಡ್ತಿದ್ದೆ. ನಂದು ಅರ್ಧ ಊಟ ಆಗಿದೆ, ಇನ್ನೊಂದು ಸ್ವಲ್ಪ ಊಟ ಆಗೋದಿದೆ.